ನಮಸ್ಕಾರ, SSV ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ಈಗ ವಾರ್ತೆಗಳ ವಿವರ. ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಅವರು 11 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವ 110 ಕೆವಿ ವಿದ್ಯುತ್ ಉಪಕೇಂದ್ರವನ್ನ ಉದ್ಘಾಟನೆ ಮಾಡಿದ್ರು. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ದಿಗ್ಗಿ ಗ್ರಾಮದಲ್ಲಿ ಉಪಕೇಂದ್ರ ಆರಂಭ ಮಾಡಿದ್ರು. ಈ ವೇಳೆ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಅವರು ಮಾತನಾಡಿ, ವಿದ್ಯುತ್ ಉಪಕರಣದ ಆರಂಭ ಮಾಡುವುದರಿಂದ ವಿದ್ಯುತ್ ಸಮಸ್ಯೆ ನೀಗಲಿದೆ. ಮನುಷ್ಯನ ಬದುಕಿಗೆ ವಿದ್ಯುತ್ ಅವಶ್ಯವಿದೆ. ಹೀಗಾಗಿ ಯಾವುದೇ ಕೊರತೆಯಾಗದಂತೆ ಸರ್ಕಾರದಿಂದ ಅಗತ್ಯ ಕ್ರಮ ವಹಿಸಲಾಗ್ತಾ ಇದೆ ಅಂತ ಹೇಳಿದ್ದಾರೆ.
ಅಮ್ಮ ಅಮ್ಮ
ಅಮ್ಮ,
ಎದ್ರ ಬರ್ರಿ, ಎದ್ರ ಆ ಕಡೆ ಸೈಡ್.
ಸರ, ಸ್ವಲ್ಪ ಈಗ ಸರಿ.
ಸ್ವಲ್ಪ ಸ್ವಲ್ಪ ಇದು.
ಸರಿ.
ಸರ್, ಇಲ್ಲಿ ನೋಡಿ.
ಸರ್, ನಿಮ್ಮ
ಅಧ್ಯಕ್ಷರು ಅವರು ಕೂಡ ವೇದಿಕೆ ಅಲಂಕರಿಸಿಕೊಳ್ಬೇಕಂತ ಇದ್ದೀನಿ. ಶರಣಪ್ಪ ಸಲಾದ್ಪುರ್, ಕರ್ನಾಟಕ ರಾಜ್ಯಪ ಕಿರಿಯಾಳಿ ಇವರು ಬಂದು ಕೂಡ ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕಂತ ಇದ್ದೀನಿ.
ಮರ್ಯಪ್ಪಣ್ಣ ಕುಡಿಸಿ ಬಾ.
ಉಪಕೇಂದ್ರದ ನಿರ್ಮಾಣಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ನಮ್ಮ ಕೆಪಿಟಿಸಿಎಲ್ ಕಲಬುರಗಿ ವೃತ್ತದ ಅಧೀಕ್ಷಕ ಅಭಿಯಂತರ ಶ್ರೀ ಕಂಡಪ್ಪ ಸೋನವಣೆ ಸರ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕಾ ಇದ್ದೀನಿ. ಅದೇ ರೀತಿ ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿಯ ಶೋರಾಪುರದ ಕೆಪಿಟಿಸಿಎಲ್ ಡಿಎಲ್ಎನ್ಎಸ್ಎಸ್ ವಿಭಾಗ ಯಾದಗಿರಿಯ ಅಧೀಕ್ಷ ಸಂಜೀವ್ ಕುಮಾರ್ ಸರ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕಾದರೆ, ಅದೇ ರೀತಿಯಾಗಿ
ಸ್ವಲ್ಪ ಸೈಡ್.
ಸರ್.
ಅಣ್ಣ, ಸ್ವಲ್ಪ.
ಅಧೀಕ್ಷಕ ಅಭಿಯಂತರರು ಬೆಸ್ಕಾಂ ಗುಲ್ಬರ್ಗ ಹಾಗೂ ಶ್ರೀ ರಾಜೇಶ್ ಇಪ್ಪರಿಗೆ, ಕಾರ್ಯನಿರತ ಅಭಿಯಂತರರು ಮೇಜರ್.
ಇವತ್ತು ಸುಮಾರು 11, 11.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಉಪಕೇಂದ್ರವನ್ನ ಇವತ್ತು ಇಲ್ಲಿ ಪ್ರಾರಂಭ ಮಾಡಿ, ಈ ಉಪಕೇಂದ್ರದ ಮುಖಾಂತರ ಹೊಸಗೇರಿ ಹೋಗ್ತಕ್ಕಂಥ ಲೈನ್ ಇರ್ಬೋದು, ಒಂದರ್ಗ ಹೋಗ್ತಕ್ಕಂಥ ಲೈನ್ ಇರ್ಬೋದು ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಕೈಗಾರಿಕಾ ಪ್ರದೇಶಗಳಿಗೆ, ಈ ಕಡೆ ಸೈದಾಪುರ ಹೋಗ್ತಕ್ಕಂಥ ಹಳ್ಳಿಗಳೇ ಮತ್ತು ಮದ್ದಿರ್ಕಿ ಮತ್ತು ಮದ್ದಿರ್ಕಿಯ IP set ಮತ್ತು ನಿರಂತರ ಜೊತೆ ಸುಮಾರು ಆರು ಹೊಸ ಲೈನ್ಗಳನ್ನು ಕೂಡ ಈಗಾಗಲೇ ಈ ಒಂದು ಸಬ್ಸ್ಟೇಷನ್ ಮುಖಾಂತರ ಪ್ರಾರಂಭ ಆಗುವುದರ ಮುಖಾಂತರ ಈ ಭಾಗದಲ್ಲಿ ವಿದ್ಯುತ್ ಸಮಸ್ಯೆಗೆ ಸ್ವಲ್ಪ ಮಟ್ಟಿಗೆ ನಾವು ನಿರಾಳಾಗಿರ್ಬೋದು. ಯಾಕಂದ್ರೆ ಇವತ್ತು ವಿದ್ಯುತ್ ನಮ್ಮ ಜೀವನದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸ್ತದೆ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ವಿದ್ಯುತ್ ಇರ್ಲಾರ್ದೆ ನಾವು ಇರ್ಲಕ್ ಸಾಧ್ಯ ಆಗ್ಲಾರ್ದ ರೀತಿಯಲ್ಲಿ ಇವತ್ತು ನಮ್ಮ ಜೀವನ ಮತ್ತು ಬದುಕು ಮತ್ತು ಅದೇ ರೀತಿಯ ಗೃಹ ವಸ್ತುಗಳಿರ್ಬೋದು ಮತ್ತು ಎಲ್ಲಾ ರೀತಿಯ ಸಾಮಗ್ರಿಗಳ ಕಡೆ ಕನಿಷ್ಠ ಇವತ್ತು ವಿದ್ಯುತ್ ನಮಗೆ ಇದ್ದಾಗ ಮಾತ್ರ ಏನೋ ನಾವು ಕಳ್ಕೊಂಡಿಲ್ಲ ಅಂತ ಹೇಳ್ತೀವಿ. ಯಾವ ರೀತಿ ನೀರು ಮತ್ತು ಗಾಳಿ ಮನುಷ್ಯನ ಬದುಕಿಗೆ ಅವಶ್ಯಕತೆ ಅದ, ನಮ್ಮ ಜೀವನ ಸಾಗಿಸ್ಬೇಕಾದ್ರೆ ಇವತ್ತು ವಿದ್ಯುತ್ ಅಷ್ಟೇ ಅವಶ್ಯಕತೆ ಇರ್ತಕ್ಕಂಥ. ವಿದ್ಯುತ್ ಇಲ್ಲ ಅಂದ್ರೆ ಮೊಬೈಲ್ಗಳ ಪ್ರಾರಂಭ ಬಹಳಷ್ಟು ಇದಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲೆಕ್ಟ್ರಿಕಲ್ ವೆಹಿಕಲ್ಗಳು ಪ್ರಾರಂಭ ಆಗ್ಯಾವ. ಒಂದು ಕಾಲದಲ್ಲಿ ನಾನು ವಿದ್ಯುತ್ ಮಂತ್ರಿ ಇದ್ದಂತ ಸಂದರ್ಭದಲ್ಲಿ ವಿದ್ಯುತ್ ಸಾಕಷ್ಟು ತೊಂದರೆ ಆಯ್ತು. ಮಧ್ಯಾಹ್ನ ಕರೆಂಟ್ ಇರ್ತದೆ ಈ ಭಾಗದಾಗ. ಜೆ.ಎಚ್. ಪಟೇಲ್ ಅವರಿಗೆ ಹೇಳಿ, ಏನ್ರಿ ಮಧ್ಯಾಹ್ನ ನಮ್ಮಲ್ಲಿ ಬಿಸಿಲು ಬಹಳ ಅದ, ಏಪ್ರಿಲ್, ಮೇ, ಮಾರ್ಚ್ಲಿಂದ ಮಧ್ಯಾಹ್ನ ಕರೆಂಟೇ ಕೊಡ್ತಿಲ್ಲ ಗುಲ್ಬರ್ಗ ಭಾಗ, ನಮ್ಮ ಇವು ಮೂರು ಕಲ್ಯಾಣ ಕರ್ನಾಟಕ. ಏ ಅದ ಹೆಂಗಂತ ಕರೆ ಕೊಡಲ್ಲ, ನೀವು ಕೇಳ್ರಿ ಅಂತ ಹೇಳ್ತೀವಿ. ಹಂಗೆ ಕೊಡಲ್ಲ, ನಮ್ ಕಡೆ ಎಲ್ಲ ಬರ್ತಾವ, ನಮ್ ಕಡೆ ಕೊಡಲ್ಲ ನೋಡ್ರಿ ಅಂತ. ಅವಾಗ ಮಧ್ಯಾಹ್ನ ಕಟ್ಟಾಗೋದು ಕಡಿಮೆ ಆಯ್ತು. ಮತ್ತು ವಿದ್ಯುತ್ ಕಡೆ ಆ ಸಂದರ್ಭದಲ್ಲಿ ಜೆ.ಎಚ್. ಪಟೇಲ್ ಅವರು ಇವತ್ತು ಅದಕ್ಕೆ ಹೆಚ್ಚಿನ ರೀತಿಯ ಉತ್ಪಾದನೆ ಮತ್ತು ಸಬ್ಸ್ಟೇಷನ್ಗಳ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ವಿಶೇಷವಾಗಿ ಸಬ್ಸ್ಟೇಷನ್ ಜವಾಬ್ದಾರಿ.
Bureau report, SSV news, Yadgir.